ಎಲ್ಲರಿಗೂ ನಮಸ್ಕಾರ. ಗಣೇಶ ಚತುರ್ಥಿಯ ಶುಭಾಶಯಗಳು ಎಲ್ಲರಿಗೂ. ಇವತ್ತಿನ ದಿವಸ ನಾವು ಮನೆಯಲ್ಲಿ ಗಣಪತಿಯನ್ನು ತಂದು ಇಟ್ವಿ, 5 ದಿನಗಳ ಕಾಲ ಹೇಗೆ ನಾವು ಪೂಜೆಯನ್ನು ಸಲ್ಲಿಸಬೇಕು ಗಣಪತಿಗೆ ಅಂತ ನೋಡ್ತಾ ಹೋಗೋಣ. ಮೊದಲನೇ ದಿವಸ ಗಣಪತಿಗೆ ನಾವು ಹೂವನ್ನು ಏರಿಸಿ ಬೇಲೆಯ ಎಲೆ ಮತ್ತು ಮೋದಕವನ್ನು ಅರ್ಪಿಸಬೇಕು. ಅದಾದ ಮೇಲೆ ಆರತಿಯನ್ನು ಮಾಡಬೇಕು. ಅದಾದ ಮೇಲೆ ಗಣಪತಿ ಬಪ್ಪ ಮೋರ್ಯ ಎಂದು ಪ್ರಾರ್ಥಿಸಬೇಕು. ಇದು ಮೊದಲನೇ ದಿವಸ ನೀವು ಮಾಡಬೇಕಾದಂತಹ ಕೆಲಸ. ಎರಡನೇ ದಿವಸ ಹೂವಿನ ಪೂಜೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಎರಡನೇ ದಿವಸ ಗಣಪತಿಗೆ ಹೂವಿನಿಂದ ವಿಶೇಷ ಪೂಜೆಯನ್ನು ನೀವು ಮಾಡಬೇಕು. ಸಾಧ್ಯವಾದರೆ 21 ಬಗೆಯ ಹೂವುಗಳನ್ನು ಅರ್ಪಿಸಬಹುದು. ಸಿಗದಿದ್ದರೆ ಲಭ್ಯವಿರುವ ಹೂವಿನಿಂದಲೇ ನೀವೇನು ಮಾಡಬೇಕು, ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಓಂ ಗಂ ಗಣಪತಯೇ ನಮಃ, ಓಂ ಗಣ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಎನ್ನುವ ಒಂದು ಮಂತ್ರವನ್ನು ನೀವು ಜಪಿಸಿದರೆ ಇನ್ನೂ ಉತ್ತಮ. ಮೂರನೇ ದಿವಸ ದೀಪಾರಾಧನೆ ಮತ್ತು ನೈವೇದ್ಯ. ಮೂರನೇ ದಿವಸ ಸಂಜೆ ದೀಪವನ್ನು ಬೆಳಗಿಸಿ ದೀಪಾರಾಧನೆಯನ್ನು ಮಾಡಬೇಕು. ಈ ದಿವಸ ಗಣಪತಿಗೆ ಸಿಹಿ ತಿನಿಸುಗಳು, ಲಾಡು, ಚಕ್ಕುಲಿ ಅಥವಾ ನಿಮ್ಮ ಮನೆಯಲ್ಲಿ ಸಿಗುವ ತಿನಿಸುಗಳನ್ನು ನೈವೇದ್ಯ ಮಾಡಬೇಕು. ಗಣಪತಿ ಸಂತೋಷದ ದೇವರು, ಸಿಹಿ ಆಹಾರವನ್ನು ತುಂಬ ಇಷ್ಟಪಡುತ್ತಾರೆ. ಹಾಗಾದರೆ ನಾಲ್ಕನೇ ದಿವಸದ ಪೂಜೆಯನ್ನು ನೋಡೋಣ. ನಾಲ್ಕನೇ ದಿನ ಕುಟುಂಬದ ಎಲ್ಲರೂ ಕೂಡ ಒಟ್ಟಿಗೆ ಕೂತು ಭಜನೆಯನ್ನು ಮಾಡಬೇಕಾಗುತ್ತದೆ ಮತ್ತು ಶ್ಲೋಕವನ್ನು ಪಠಿಸಬೇಕು. ಮಕ್ಕಳು ಹಾಡು ಹೇಳುವುದಾಗಲಿ, ಕವನಗಳನ್ನು ಹೇಳುವುದಾಗಲಿ ಅಥವಾ ನೃತ್ಯ ಮಾಡಿದರೂ ಕೂಡ ಗಣಪತಿ ಸಂತೋಷ ಪಡುತ್ತಾರೆ. ಈ ದಿವಸ ಕುಟುಂಬ ಏಕತೆ ಮತ್ತು ಹರ್ಷದ ಸಂಕೇತವಾಗಿ ಇರಬೇಕಾಗುತ್ತದೆ. ಐದನೇ ದಿವಸ ಗಣಪತಿಗೆ ಕೊನೆಯ ಆರತಿಯನ್ನು ಮಾಡಿ ಗಣಪತಿ ಬಪ್ಪ ಮೋರೆಯ, ಮುಂದಿನ ವರ್ಷ ಬಾರಯ್ಯ ಎಂದು ಪ್ರಾರ್ಥಿಸಿ ವಿಸರ್ಜನೆಯನ್ನು ಮಾಡಬೇಕಾಗುತ್ತದೆ. ಮಣ್ಣಿನ ಗಣಪತಿ ಇದ್ದರೆ ತೋಟದ ಮಣ್ಣಿನಲ್ಲಿ ಹೂತು ಬಿಡಬಹುದು. ಅರಿಶಿಣ ಗಣಪತಿ ಇದ್ದರೆ ತುಳಸಿ ಗಿಡದ ಕೆಳಗೆ ಇಡಬಹುದು. ಇದನ್ನು ವಿಸರ್ಜನೆ ಅಂತಲೇ ಕರೆಯುತ್ತಾರೆ. ಇದು ದೇವರನ್ನು ಪ್ರಕೃತಿಗೆ ಮರಳಿ ಸಲ್ಲಿಸಿದಂತೆ ಆಗುತ್ತದೆ. ಹಾಗಾಗಿ ಗಣಪತಿಯನ್ನು 5 ದಿವಸಗಳ ಕಾಲ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವುದು ತುಂಬ ಸರಳ. ಮುಖ್ಯವಾದುದು ಏನೆಂದರೆ ಅದು ಭಕ್ತಿ ಇದ್ದರೆ ಸಾಕು. ದೊಡ್ಡ ಸಿದ್ಧತೆ ಆಗಲಿ, ದೊಡ್ಡ ಮೂರ್ತಿ ಆಗಲಿ, ಭಾರೀ ಖರ್ಚು ಇವುಗಳಿಗಿಂತ ನಮಗೆ ಹೆಚ್ಚು ಬೇಕಾಗಿರುವುದು ಮನಸ್ಪೂರ್ವಕವಾಗಿ ಬೇಕಾದಂತಹ ಭಕ್ತಿ ಮಾತ್ರ. ಇವುಗಳಿಗಿಂತಲೂ ಹೃದಯದಿಂದ ಮಾಡಿದ ಚಿಕ್ಕ ಪೂಜೆಯೂ ಕೂಡ ಗಣಪತಿಗೆ ಅತ್ಯಂತ ಪ್ರಿಯವಾಗಿರುತ್ತದೆ.